ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದು ಎಲ್ಲ ಹೆಣ್ಣು ಮಕ್ಕಳ ಒಂದು ಕನಸಾಗಿರುತ್ತೆ. ಆದರೆ ಎಲ್ಲರೂ ಆಡಂಬರವಾಗಿ ಮಾಡೋದಕ್ಕೆ ಆಗಲ್ಲ. ತುಂಬ ಸರಳವಾಗಿ ಮೊದಲನೇ ವರ್ಷ ನಾವು ಇವಾಗ ಹಬ್ಬವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾವೆಲ್ಲ ವಸ್ತುಗಳನ್ನು ಸರಳವಾಗಿ ತಾಯಿ ಕಳಸಕ್ಕೆ ಹಾಕಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡೋದು ಅನ್ನೋಂಥವ್ರಿಗೆ ಈ ಒಂದು ವಿಡಿಯೋ. ಬಾಳೆ ಎಲೆಯನ್ನು ಹಾಸ್ಬಿಟ್ಟು ಅದರ ಮೇಲೆ ಐದು ಎಲೆ ಅಕ್ಕಿಯನ್ನು ಹಾಕಿ ತಾಮ್ರದ ಕಳಸವನ್ನು ಇಟ್ಟು ಮೂರು ತರಹದ ನೀರನ್ನು ಹಾಕಬೇಕು. ಗೋಮೂತ್ರ, ರೋಸ್ ವಾಟರ್ ನೀರನ್ನು ಹಾಕಿ ಮತ್ತು ಆರು ವಸ್ತುಗಳನ್ನು, ಎಲ್ಲ ಆರು ವಸ್ತುಗಳು ಕಳಸಕ್ಕೆ ಹಾಕಬೇಕು. ಕವಡೆಗಳು ಕವಡೆಗಳು ಯೆಲ್ಲೋ ಕಲರ್ ಇದ್ರೆ ತುಂಬಾ ಒಳ್ಳೆಯದು. ಕಮಲದ ಬೀಜಗಳು, ಗೋಮತಿ ಚಕ್ರ, ಆರು ಏಲಕ್ಕಿ, ಆರು ಲವಂಗ ಮತ್ತು ಜಾಕಾಯಿ ಮಾಕಾಯಿ. ಅದಾದಮೇಲೆ ನಮ್ಮಲ್ಲಿ ಚಿನ್ನ ಬೆಳ್ಳಿ ಏನಿರಲ್ಲ, ಇದ್ರೆ ಹಾಕ್ಬೋದು, ಇಲ್ಲ ಅಂತಂದರೆ ಪರವಾಗಿಲ್ಲ. ತಾಮ್ರದ ಕಾಯಿನನ್ನು ಕೂಡ ಕಳಸಕ್ಕೆ ಹಾಕಿ. ಅದಾದಮೇಲೆ ಲಾವಂಚಿ ಬೇರನ್ನು ಕೂಡ ಕಳಸಕ್ಕೆ ಹಾಕಿಬಿಟ್ಟು ಕಳಸಕ್ಕೆ ಅರಿಶಿಣದ ಕೊಂಬನ್ನು ಕಟ್ಟಿ. ಅದಾದಮೇಲೆ ನಿಮ್ಮ ಶಕ್ತಿ ಏನಿದೆಯೋ ಅದನ್ನು ಮಾಡಿ. ಏನಪ್ಪ, ಕೆಲವರು ಬ್ಲೌಸ್ ಪೀಸನ್ನು ಇಡ್ತಾರೆ, ಕೆಲವರು ತಾಯಿಗೆ ಸೀರೆಯನ್ನು ಇಡ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂದರೆ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಆಡಂಬರಕ್ಕೆ ತಾಯಿ ಒಲಿಯೋದಿಲ್ಲ. ಈ ಥರ ನಾವು ಏನಿದೆಯೋ ಅದನ್ನು ಇಟ್ಟು ತಾಯಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದರೆ ಮುಂದಿನ ವರ್ಷಕ್ಕೆ ಇನ್ನೆರಡು ಪಟ್ಟು ನಮಗೆ ಶಕ್ತಿಯನ್ನು ಕೊಡ್ತಾರಂತೆ.
माता कृपा सागरी।